ಯಾವತ್ತು ದೃಶ್ಯ ಮಾಧ್ಯಮದ ವರದಿಗಾರರೇ ಹಾಗೂ ಪತ್ರಿಕಾ ವರದಿಗಾರರೇ, ಎಲ್ಲ ರಂಗದ ವರದಿಗಾರರಿಗೆ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೀಗ ಈ ಪತ್ರಿಕಾಕರದ ಉದ್ದೇಶ ಏನಂದರೆ, ನಮ್ಮಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಇಳಕಲ್ ನಗರದ ನಡೆದಾಡುವ ದೇವರಂತೆ ಪ್ರಖ್ಯಾತಿಯಾಗಿರುವ ನಮ್ಮ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿಗಳಾದ ಲಿಂಗೈಕ್ಯ ಶ್ರೀ ಮಹಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ 2/8/2024 ಸೋಮವಾರರಂದು ಹಾಗೂ 3/8,
2/9.
2/9/2024 ಸೋಮವಾರರಂದು ಹಾಗೂ 3/9/2024, 4/9/24ರಂದು ಜರುಗಲಿರುವ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ ನಮ್ಮ ಇಳಕಲ್ ನಗರದ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ಸತತವಾಗಿ ಈ ಜಾತ್ರೆಯಲ್ಲಿ 3 ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಪ್ರಪ್ರಥಮವಾಗಿ ಸೋಮವಾರ ಜಾತ್ರಾ ಮಹೋತ್ಸವ ಶ್ರೀ ವಿಜಯ ಮಹಾಂತೇಶ್ವರ ಅನುಭವ ಮಂಟಪ ಕಂಟಿ ಸರ್ಕಲ್ನಲ್ಲಿ ಬೋಂದೆ ರೊಟ್ಟಿ, ಪಲ್ಯ, ಅನ್ನ, ಸಾರು ಈ ರೀತಿ ಪ್ರಸಾದವನ್ನು ಮಾಡಿದ್ದೇವೆ. ಹಾಗೂ ಮಂಗಳವಾರ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಬರುವಂಥ ಭಕ್ತಾದಿಗಳಿಗೆ ಗೋಧಿ ಹುಗ್ಗಿ, ರೊಟ್ಟಿ, ಅನ್ನ, ಸಾರುಗಳನ್ನು ಮಾಡಿದ್ದೇವೆ. ಅದೇ ರೀತಿ ಅಡ್ಡಪಲ್ಲಕ್ಕಿ ಮಹೋತ್ಸವ 30-32 ತಾಸುಗಳವರೆಗೆ ತನ್ನ ಮೆರವಣಿಗೆಯನ್ನು ಮುಗಿಸಿ ಶ್ರೀಮಠಕ್ಕೆ ಬರುವಾಗ ಬುಧವಾರ ಕನಿಷ್ಠ ರಾತ್ರಿ 11 ಗಂಟೆ ಆಗ್ಬೋದಂತ ನನ್ನ ಅನಿಸಿಕೆ ಇದೆ. ಆ ನಿಮಿತ್ತವಾಗಿ ನಾವು ಬುಧವಾರ ಕೂಡ ಈ ಶ್ರೀಮಠದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ವಿ. ಅಂದು ಉದುರು ಚಜ್ಜಕ, ರೊಟ್ಟಿ, ಅನ್ನ ಸಾರುಗಳನ್ನು ಬರುವಂಥ ಭಕ್ತಾದಿಗಳಿಗೆ ಈ ರೀತಿಯ ದಾಸೋಹಗಳನ್ನು ನಾವು ಉಣಬಡಿಸಲು ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಾಳೆಯಿಂದ ನಮ್ಮ ಶ್ರೀಮಠದ ಹಾಗೂ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ವಿಶೇಷ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗಲಿದೆ. ಅದೇ ರೀತಿ ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ನಾಳೆ ಅಂದರೆ ದಿನಾಂಕ 27/8/2024ರಿಂದ ನಿರಂತರವಾಗಿ ರಾತ್ರಿ ದಿನಾಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಾಂಧಿ ಚೌಕ್ನಲ್ಲಿ ಹಾಕಿರುವ ಬೃಹತ್ ವೇದಿಕೆ, ಮಹಂತ ವೇದಿಕೆಯಲ್ಲಿ ದಿನಾಲು ಕಲಾವಿದರಿಗಾಗಿ ಒಂದು ಕಲಾ ತಂಡಗಳನ್ನು ಕರೆಸಿ, ವಿವಿಧ ಭಾಗಗಳಿಂದ ಕರೆಸಿ, ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಕಲಾಭಿಮಾನಿಗಳಿಗೂ ಕೂಡ ನಾವು ಒಂದು ಅವರಿಗೂ ಕಾರ್ಯಕ್ರಮ ನೀಡಬೇಕನ್ನೋ ಉದ್ದೇಶಪೂರ್ವಕವಾಗಿ ಈ ಜಾತ್ರೆಗೆ ಒಂದು ವಿಶೇಷ ಮೆರುಗನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಾಳೆಯಿಂದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ. ಆ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀ ಶ್ರೀ ವಿಜಯ ಮಹಾಂತೇಶ್ವರ ಶ್ರೀ ಬ್ರಹ್ಮಾನಿಕ ಶಿವ ಗುರುಮಾನ್ ಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಹಾಗೂ ಈ ರಾಜ್ಯದ ಲಿಂಗಾಯತ ವೀರಶೈವ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಈ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಿಗೆಯವರು ಕೂಡ ನಾಳೆಯ ದಿನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ನಗರದ ಹಾಗೂ ಇಳಕಲ್ ಸುತ್ತಮುತ್ತಿನ ಎಲ್ಲ ಶ್ರೀ ವಿಜಯ ಮಹಾಂತೇಶ್ವರ ಅಜ್ಜವರ ಭಕ್ತರು ಈ 3 ದಿನಗಳ ಒಂದು ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಭಕ್ತರಲ್ಲಿ ನಾನು ಕೈಮುಗಿದು ವಿನಯವಾಗಿ ಬೇಡ್ಕೊಳ್ತೇನೆ. ಅದಕ್ಕೆ ಈ ಎಲ್ಲ 3 ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಮ್ಮ ಇಳಕಲ್ಲಿನ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸಾಕಷ್ಟು ನಮ್ಗೆ ಎಲ್ಲ ರೀತಿಯ ದವಸ ಧಾನ್ಯ ಹಿಡಿದು ಹಣದ ಧನದ ರೂಪದಲ್ಲಿ ಕೂಡ ಸಾಕಷ್ಟು ನಮ್ಮ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಹಾಗೂ ಇಳಕಲ್ಲಿನ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇವತ್ತು ವಿಜಯ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘದವರು ಇರ್ಬೋದು, ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಎಜುಕೇಷನ್ ಸೊಸೈಟಿಯವರು ಇರ್ಬೋದು, ಹಾಗೂ ಬಸವ ಸೇವಾ ಸಮಿತಿಯವರು ಇರ್ಬೋದು, ಮಾರ್ಗದರ್ಶಕ ಶಾಲೆಯವರು ಇರ್ಬೋದು, ಅವರಿವರು ಅನ್ನೋದೇ ಎಲ್ಲ ಗ್ರಾನೈಟ್ ವ್ಯಾಪಾರಸ್ಥರು ಹಾಗೂ ವಿದ್ಯಾಸಂಸ್ಥೆಯ ಎಲ್ಲ ಚೇರ್ಮನ್ಗಳು, ಪದಾಧಿಕಾರಿಗಳು ಕೂಡ ನಮಗೆ ಸಾಕಷ್ಟು ನಮಗೆ ಏನು ಅನುಕೂಲ ಆಗುತ್ತೆ ಅದನ್ನೆಲ್ಲವನ್ನು ನಮ್ಮ ಜಾತ್ರೆ ಯಶಸ್ವಿಗೊಳಿಸಲು ನೀಡಿದ್ದಾರೆ. ಅವರು ಎಲ್ಲರಿಗೂ ನಾನು ನಮ್ಮ ಶ್ರೀ ವಿಜಯ ಮಹಾಂತೇಶ್ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Rotary club.
ಅನಂತರ ಬಹಳ ವಿಶೇಷವಾಗಿ ಈ 3 ದಿನ ಜಾತ್ರೆಯಲ್ಲಿ ನಮ್ಮ ಇಳಕಲ್ ರೋಟರಿ ಕ್ಲಬ್ಬಿನ ಒಂದು ಪ್ರತಿಷ್ಠಿತ ಇಳಕಲ್ ಒಂದು ಪ್ರತಿಷ್ಠಿತ ಸಂಸ್ಥೆಯಾದ ನಮ್ಮ ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಹಾಗೂ ಸದಸ್ಯರು ತಾವು ಸ್ವಖರ್ಚಿನಿಂದ ಸತತ ಇದು ಅವರು ಮಾಡ್ತಾ ಇರೋದು ಸೇವೆ, ಮಿರ್ಚಿ ಸೇವೆ. ಪ್ರತಿಯೊಬ್ಬರಿಗೂ ಮಿರ್ಚಿ ಸಿಗುವಂತೆ 3 ವರ್ಷಗಳಿಂದ ಸತತವಾಗಿ ಅವರು ಮಿರ್ಚಿ ಸೇವೆಯನ್ನು ಪ್ರಸಾದದಲ್ಲಿ ಮಾಡ್ಕೊತಾ ಬಂದಿದ್ದಾರೆ. ಈ ವರ್ಷವೂ ಕೂಡ ಅವರ ಸೇವೆ ಮಾಡಲು ಅವರು ಕೂಡ ಉತ್ಸುಕರಾಗಿ ಮುಂದೆ ಬಂದಿದ್ದಾರೆ. ಅದೇ ರೀತಿ ಬಹಳಷ್ಟು ಸಂಘ ಸಂಸ್ಥೆಗಳು ಅಂದರೆ ನಾಳೆ ಸೋಮವಾರ ದಿನ 2/9ರಂದು ನಮ್ಮ APMC ವರ್ತಕರ ಸಂಘದಿಂದ ಅವರು ಕೂಡ ಸಾಕಷ್ಟು ಮದುವೆಗಳನ್ನು ನಮ್ಮ ಶ್ರೀ ಮಹಾಂತೇಶ್ವರ ಗದ್ದುಗೆಯಲ್ಲಿ ಅವರು ಕೂಡ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ. ಇದೇ ರೀತಿ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಂದರೆ ಬುಧವಾರ ಶ್ರೀ ನಮ್ಮ ದಿವಂಗತ ಈ ರಾಜ್ಯದ ಮುಖ್ಯಮಂತ್ರಿ ಎಸ್.ಆರ್. ಕಂಠಿಯವರ ಸರ್ಕಲ್ನಲ್ಲಿ ಎಸ್.ಆರ್. ಕಂಠಿಯವರ ವೇದಿಕೆ ಅಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿಯೂ ಕೂಡ ನಾವು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿಯೂ ಕೂಡ ಎರಡು ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದೇವೆ ಕಂಠಿ ಸರ್ಕಲ್ನಲ್ಲಿ. ಅದಕ್ಕೆ ಮತ್ತು ಬಸವಣ್ಣನ ಗುಡಿಯಲ್ಲಿ ಒಂದು ಚಿಲಿಪಿಲಿ ಜಾನಪದ ಕಾರ್ಯಕ್ರಮ ಅಂತ ಬುಧವಾರ ಬೆಳಗ್ಗೆ 9 ಗಂಟೆಗೆ ಶ್ರೀ ಬಸವನ ದೇವರ ಗುಡಿ ಮಾರ್ಕೆಟ್ನಲ್ಲಿರುವ ಬಸವನ ಗುಡಿ ಮುಂದೆ ಒಂದು ವೇದಿಕೆಯನ್ನು ಹಾಕಿ ಅಲ್ಲಿಯೂ ಕೂಡ ನಾವು ಕಾರ್ಯಕ್ರಮ ನೀಡಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಭಾಗವಹಿಸಲು ವಿವಿಧ ರಾಜ್ಯದ ವಿವಿಧ ಕಲಾ ತಂಡಗಳು ಕಲೆ ಮತ್ತು ಸಂಸ್ಕೃತಿಯ ಇಲಾಖೆಯ ಅಡಿಯಲ್ಲಿ, ಅಂದರೆ ನಮ್ಮ ಮಾನ್ಯ ಶಿವರಾಜ್ ತಂಗಡಗಿ ಸಚಿವರ ಒಂದು ಆದೇಶದ ಮೇರೆಗೆ ಎಲ್ಲ ಕಲಾ ತಂಡಗಳು ಕೂಡ 2 ದಿನಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ, ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅತ್ಯುತ್ತಮ ಕಲಾ ತಂಡಗಳು ಹೋದ ಸಲನೂ ಅವರು ನಮಗೆ ಬರುವ ತರುವಲ್ಲಿ ಆ ಕಲಾ ತಂಡಗಳನ್ನು ಕಳಿಸಿದ್ರು. ಈಗ ಇನ್ನೂ ಅತ್ಯುತ್ತಮ ಒಂದು 25 ತಂಡಗಳು ಆ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಅದನ್ನು ಕೂಡ ಎಲ್ಲ ಇಳಕಲ್ ಜನತೆ ಹಾಗೂ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಜನತೆ, ಭಕ್ತಾದಿಗಳು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ವಿನಂತಿ ಮಾಡ್ಕೊತೀನಿ. ದಯವಿಟ್ಟು ಇನ್ನೊಂದು ವಿನಂತಿ ಏನಂದರೆ, ನಾವು ಆಮೇಲೆ ಎಲ್ಲ ಹಳ್ಳಿಗಳಿಂದ ಭಕ್ತಾದಿಗಳು ರೊಟ್ಟಿಯನ್ನು ಮಾಡಿ ಇವತ್ತು ಸತತ ಮೂರೇ ಅವರು ಕೂಡ ರೊಟ್ಟಿಯನ್ನು ಶ್ರೀಮಠಕ್ಕೆ ನೀಡ್ತಾ ಇದ್ದಾರೆ. ತಾವೇ ಜೋಳ ತಂದು, ತಾವೇ ಬೀಸಿ, ತಾವೇ ರೊಟ್ಟಿ ಮಾಡುವಂಥ ಅದು ಒಂದು ಜಾತ್ರೆ. ಗುರುವಾರ ರೊಟ್ಟಿ ಜಾತ್ರೆ ಅಂತ ಮಾಡ್ತಾ ಇದ್ದೇವೆ. ಶ್ರೀಮಠದಿಂದ ಅನುಭವ ಮಂಟಪದವರೆಗೆ ಹೋಗೋದಕ್ಕೆ ರೊಟ್ಟಿ ಜಾತ್ರೆ ಅಂತ ಮಾಡ್ತೀವಿ. ಅದಕ್ಕೆ ಆ ರೊಟ್ಟಿಯನ್ನು ಮಾಡಿಕೊಟ್ಟು ಪ್ರಸಾದಕ್ಕೆ ಒಂದು ಅನುಕೂಲ ಮಾಡಿದಂಥ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯ ಎಲ್ಲ ಶ್ರೀಮಠದ ಭಕ್ತರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಶ್ರೀಮಠದ ಪರವಾಗಿ, ನಮ್ಮ ವಿಜಯ ಮಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ವರ್ಷ ಯಾಕೆ ಅದ್ಧೂರಿಯಾಗಿ ಈ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ, ಯಾಕೆ ಮಾಡ್ತಾ ಇದ್ದೇವೆ ಅಂದರೆ, ಲಿಂಗೈಕ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ 111ನೆಯ ಒಂದು ವರ್ಷವಾಗಿರೋದ್ರಿಂದ, ಯಾಕಂದ್ರೆ ನಾವು ಶತಮಾನೋತ್ಸವ ಕಾರ್ಯಕ್ರಮ ಆಚರಿಸಿದ್ವಿ 111ನೇ ದಿನ. ಅದಕ್ಕೆ ನಾವು ಇಷ್ಟು.